ವಿಜಯಪುರ, ಬಾಗಲಕೋಟೆ ಅವಳಿ ಜಿಲ್ಲೆ ಸೇರಿದಂತೆ ಉತ್ತರ ಕರ್ನಾಟಕದಲ್ಲಿ ಮೀನುಗಾರಿಕೆ ಅಭಿವೃದ್ಧಿಪಡಿಸೋಕೆ ಸರ್ಕಾರ ಪ್ಲಾನ್ ಮಾಡಿದೆ. ಆಲಮಟ್ಟಿಯಲ್ಲಿ ಒಳನಾಡು ಮೀನುಗಾರಿಕೆ ಕೌಶಲಾಭಿವೃದ್ಧಿ ಕೇಂದ್ರ ಯೋಜಿಸಲಾಗಿದೆ. ರಾಜ್ಯದಲ್ಲಿರೋ ಬರದ ಮಧ್ಯೆ ಇದೆಲ್ಲ ಸಾಧ್ಯನಾ? ಡೀಟೇಲ್ಸ್ ನೋಡೋಣ ಬನ್ನಿ.
ವಿಜಯಪುರ-ಬಾಗಲಕೋಟೆ ಅವಳಿ ಜಿಲ್ಲೆ ಸೇರಿದಂತೆ ಉತ್ತರ ಕರ್ನಾಟಕದಲ್ಲಿ ಮೀನುಗಾರಿಕೆಗೆ ಅಭಿವೃದ್ಧಿಪಡಿಸುವುದಕ್ಕೆ ಸರ್ಕಾರ ಚಿಂತಿಸಿದೆ. ಈ ನಿಟ್ಟಿನಲ್ಲಿ ಆಲಮಟ್ಟಿಯಲ್ಲಿ ಒಳನಾಡು ಮೀನುಗಾರಿಕೆ ಕೌಶಲ್ಯ ಅಭಿವೃದ್ಧಿ ಕೇಂದ್ರ ಸ್ಥಾಪಿಸುವುದಕ್ಕೆ ಮುಂದಾಗಿದೆ. ಅವಳಿ ಜಿಲ್ಲೆಯಲ್ಲಿ ಮಳೆಯಾಗದಿದ್ರೂ ಮಹಾರಾಷ್ಟ್ರದ ಕೃಷ್ಣಾ ಅಚ್ಚುಕಟ್ಟು ಪ್ರದೇಶದಲ್ಲಿ ಸುರಿಯುವ ಮಳೆಯಿಂದಾಗಿ ಆಲಮಟ್ಟಿ ಜಲಾಶಯ ಪ್ರತಿ ವರ್ಷ ಭರ್ತಿಯಾಗ್ತಾ ಬಂದಿದೆ. ಕೆಲ ಬಾರಿ ಪ್ರವಾಹ ಕೂಡ ಉಂಟಾಗಿದೆ. ಮಳೆಗಾಲದಲ್ಲಿ ಲಕ್ಷಾಂತರ ಕ್ಯೂಸೆಕ್ಸ್ ನೀರು ಜಲಾಶಯದಿಂದ ನದಿ ಪಾತ್ರಕ್ಕೆ ಹರಿಸಿ ಪ್ರವಾಹ ನಿಯಂತ್ರಣ ಮಾಡ್ತಾ ಬರಲಾಗಿದೆ. ಹೀಗಾಗಿ ಆಲಮಟ್ಟಿ ಜಲಾಶಯಕ್ಕೆ ನೀರಿನ ಕೊರತೆ ಉಂಟಾಗಿಲ್ಲ. ಜೊತೆಗೆ ಕೆರೆ ತುಂಬುವ ಯೋಜನೆಯಡಿ ನೂರಾರು ಕೆರೆಗಳನ್ನ ಭರ್ತಿ ಮಾಡಲಾಗುತ್ತೆ. ಹೀಗಾಗಿ ಜಲಾಶಯದ ಹಿನ್ನೀರು ಪ್ರದೇಶ ಹಾಗೂ ನಾನಾ ಕೆರೆಗಳಲ್ಲಿ ಒಳನಾಡು ಮೀನುಗಾರಿಕೆ ಕೈಗೊಳ್ಳೋದಕ್ಕೆ ವಿಪುಲ ಅವಕಾಶವಿದೆ. ಕೇಂದ್ರದಲ್ಲಿ ಏನೇನು ಲಭ್ಯ? ಮೀನುಗಾರಿಕಾ ಕೌಶಲ್ಯ ಅಭಿವೃದ್ಧಿ ಕೇಂದ್ರದಲ್ಲಿ ಆಕ್ವಾ ಪಾರ್ಕ್, ಮೀನು ಮರಿ ಉತ್ಪಾದನೆ ಘಟಕ, ಮೀನು ಮರಿಗಳ ಆಹಾರ ತಯಾರಿಕೆ ಘಟಕ, ಮರಿಗಳನ್ನ ಸಾಕಾಣಿಕೆ ಮಾಡುವುದಕ್ಕೆ ಕೊಳಗಳ ನಿರ್ಮಾಣ, ಮೀನು ಮರಿಗಳನ್ನ ಮಾರಾಟಕ್ಕೆ ವಾಹನಗಳು, ಸಂಸ್ಕರಣಾ ಘಟಕ, ಶೀತಲೀಕರಣ ಘಟಕ, ತರಗತಿಗಳು, ತರಬೇತಿ ಕೊಠಡಿ, ವಸತಿ ನಿಲಯಗಳ ನಿರ್ಮಾಣವಾಗಲಿದೆ. ಮೀನುಗಾರಿಕೆಗೆ ಉತ್ತೇಜನ. ಮೀನುಗಾರಿಕೆಗೆ ಅಗತ್ಯವಾದ ತಾಂತ್ರಿಕ ಮಾಹಿತಿ ಲಭ್ಯವಾಗ್ತಿದೆ. ಜಾಣ್ಮೆ, ವೃತ್ತಿಪರತೆ ತಂದುಕೊಡಲು ಬೇಕಾದ ತರಬೇತಿಯನ್ನ ವೈಜ್ಞಾನಿಕವಾಗಿ ದೊರೆಯಲಿದೆ. ವಿಶೇಷವಾಗಿ ಕೃಷಿ, ತೋಟಗಾರಿಕೆ ಸಂಬಂಧಪಟ್ಟ ವಿಶ್ವವಿದ್ಯಾಲಯ ಮಾರ್ಗದರ್ಶನಕ್ಕಾಗಿ ತಜ್ಞರು, ಪದವೀಧರರು ಇದ್ದಾರೆ. ಆದರೆ ರಾಜ್ಯದಲ್ಲಿ ಮತ್ಸ್ಯೋದ್ಯಮ ಅಧ್ಯಯನಕ್ಕೆ ಮಂಗಳೂರಿನಲ್ಲಿರುವ ಕಾಲೇಜನ್ನು ಹೊರತುಪಡಿಸಿ ರಾಜ್ಯದಲ್ಲಿ ಮೀನುಗಾರರಿಗೆ ಅಗತ್ಯ ತರಬೇತಿ ಕೊಡುವ ವ್ಯವಸ್ಥೆ ಇಲ್ಲವಾಗಿದೆ. ಈ ಕಾರಣಕ್ಕೆ ಈ ಕೇಂದ್ರದ ಅವಶ್ಯಕತೆ ಬಹಳ ದಿನಗಳ ಹಿಂದಿನಿಂದಲೂ ಇತ್ತು. ಸರ್ಕಾರ ಅಗತ್ಯ ಅನುದಾನ ಸೌಕರ್ಯ ಒದಗಿಸಿದ್ರೆ ಉತ್ತರ ಕರ್ನಾಟಕದ ಒಳನಾಡು ಮೀನುಗಾರಿಕೆ ಬಲವರ್ಧನೆಗೆ ಮಾರ್ಗದರ್ಶನ ಮಾಡುವುದಕ್ಕೆ ತಜ್ಞರ ಕೊರತೆ ನೀಗಿಸಬಹುದಾಗಿದೆ. ಮೀನು ಕೊರತೆ ತಪ್ಪಲಿದೆ. ರಾಜ್ಯದಲ್ಲಿ ಒಳನಾಡು ಮೀನುಗಾರಿಕೆ ವಾರ್ಷಿಕ 60 ಕೋಟಿ ಮೀನು ಮರಿಗಳ ಅವಶ್ಯವಿದೆ. ಆದರೆ ಉತ್ಪಾದನೆ ಮಾತ್ರ 30 ಕೋಟಿ ಇದೆ ಎನ್ನಲಾಗ್ತಾ ಇದೆ. ಉಳಿದ 30 ಕೋಟಿ ಮರಿಗಳನ್ನ ನೆರೆಯ ತೆಲಂಗಾಣ, ಆಂಧ್ರಪ್ರದೇಶದಿಂದ ತರಲಾಗ್ತಾ ಇದೆ. ಖಾಸಗಿಯವರು ಕಲಬೆರಕೆ ಮರಿಗಳನ್ನ ಸೇರಿಸ್ತಾರೆ. ಒಂದಕ್ಕೊಂದು ಪೂರಕ ಮರಿಗಳಿಲ್ಲದೆ ಒಂದು ಮೀನನ್ನ ಇನ್ನೊಂದು ಮೀನು ತಿನ್ನೋದ್ರಿಂದಾಗಿ ಮೀನುಗಾರರಿಗೆ ಹಾನಿಯಾಗತ್ತೆ. ಇದು ಕೂಡ ತಪ್ಪಲಿದೆ. ಸವಳು ಜವಳು ಸದ್ಬಳಕೆ. ಆಲಮಟ್ಟಿ ಮತ್ತು ನಾರಾಯಣಪುರ ಜಲಾಶಯ ವ್ಯಾಪ್ತಿಯಲ್ಲಿ 10,000 ಹೆಕ್ಟೇರ್ ಪ್ರದೇಶ ಸವಳು ಜವಳಿಗೆ ತುತ್ತಾಗಿದೆ. ಆ ಜಮೀನಿನಲ್ಲಿ ಕೃಷಿ ಹೊಂಡ ನಿರ್ಮಿಸಿ ಮೀನುಗಾರಿಕೆ ಕೈಗೊಳ್ಳುವುದರಿಂದಾಗಿ ಸವಳು ಜವಳು ಪ್ರದೇಶ ಕೂಡ ಸದ್ಬಳಕೆಯಾಗುತ್ತೆ. ದೇಶದ ಪ್ರಮುಖ ಪ್ರವಾಸಿ ತಾಣವಾಗಿ ಮಾರ್ಪಾಡಾಗಿರುವ ಆಲಮಟ್ಟಿಯಲ್ಲಿ ಅಕ್ವಾ ಪಾರ್ಕ್, ಮೀನುಗಾರಿಕೆ ಕೌಶಲ್ಯಾಭಿವೃದ್ಧಿ ಕೇಂದ್ರದಿಂದ ಪ್ರವಾಸೋದ್ಯಮ ಮತ್ತಷ್ಟು ಅಭಿವೃದ್ಧಿಯಾಗುವ ಸಾಧ್ಯತೆ ಇದೆ.
ಉದ್ಯೋಗ, ಶಿಕ್ಷಣಕ್ಕೆ ಒತ್ತು ನೀಡಲು ಪ್ಲಾನ್. ಕೇಂದ್ರ ಸ್ಥಾಪನೆಯಿಂದ ಉತ್ತರ ಕರ್ನಾಟಕದಲ್ಲಿ ಉದ್ಯೋಗ ಅವಕಾಶಗಳು ಹೆಚ್ಚಳವಾಗುತ್ತೆ. ಅಂದಾಜು 60,000 ಕುಟುಂಬಗಳು ಸ್ವಯಂ ಉದ್ಯೋಗ ಕೈಗೊಳ್ಳೋದಕ್ಕೆ ನೆರವಾಗುತ್ತೆ. ಮೀನುಗಾರಿಕೆ ಅಂದ್ರೆ ಉಡುಪಿ, ಮಂಗಳೂರು ಕಡೆ ತಿರುಗಿ ನೋಡಬೇಕಿತ್ತು. ಸದ್ಯ ಈ ಕೇಂದ್ರ ಆರಂಭವಾದರೆ ಇಡೀ ರಾಜ್ಯವೇ ವಿಜಯಪುರದತ್ತ ನೋಡಬೇಕಾಗತ್ತೆ. ಶೀಘ್ರ ಕೇಂದ್ರ ಆರಂಭವಾದರೆ ಉತ್ತರ ಕರ್ನಾಟಕದ ಯುವ ಜನಾಂಗಕ್ಕೆ ಉದ್ಯೋಗ ಅವಕಾಶದ ಜೊತೆಗೆ ಶಿಕ್ಷಣ ಪಡೆಯೋದಕ್ಕೆ ಅವಕಾಶಗಳಿವೆ. Bureau report, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.